ವಸಂತ ಮಾಸ, ಶೃಂಗಾರ ಮಾಸ ಬಂದಿದೆ.
ಆಚೆ ಆಚೆ ಅಕ್ಕವ್ರೆ, ಆ ಮಗುವಿಗೆ ಆಗ್ತದೆ ಚಿನ್ನದ ಮಾತ್ರ ಬಾಯಿ ಮತ್ತೆ ಬೇಕರಿ.
ಮಾಡ್ಲಿಕ್ಕೆ ಇನ್ನೊಂದು ಹೋಟೆಲ್, ಇನ್ನೊಂದು ಈ ಕಡೆ ಬರ್ತಿದ್ದೆ. ಇದು ಹೋಟೆಲ್ ಅನ್ಸುತ್ತೆ, ಅದು ರೂಮ್ ಇತ್ತು. ಅಕುಲೇರೇನು ಕಾಪು ತುಂಬ ಚಂದ ಇದೆ. ತಿಂಡಿಯಾಗಿ ಇವಾಗ ಹೋಗ್ತಾ ಇದ್ದೇವೆ.
ಹೋಗಿ ದೇವ್ರ ದರ್ಶನ ಮಾಡ್ಕೊಂಡು ಬಿಟ್ಟು ಇಳ್ಕೊಂಡು ಬರಬೇಕು. ಅಲ್ಲಿ ನಮ್ಗೆ ಮೆಟ್ಲಂತ ಇಲ್ಲ ಸರ್, ಆರಾಮಾಗಿ ಫ್ಲಾಟ್ ಆಗಿ ಇರ್ತದೆ, ನಡ್ಕೊಂಡು ಹೋಗಿ ಬರ್ಬೋದು. ಅದು ದೇವ್ರ ಹೆಸರು ಉಗುರು ಮಾತಾದೇವಿ. ನಿಮ್ಗೆ ದೇವಸ್ಥಾನ ಒಳಗಡೆ ಮೊಬೈಲ್ ಯೂಸ್ ಮಾಡ್ಲಿಕ್ಕಿಲ್ಲ. ಹೊರಗಡೆ ಬಂದ್ಬಿಟ್ಟು ನನ್ನ ಫೋಟೋ ಗಿಟೋ ಬೇಕಂದ್ರೆ ತಗೊಂಡು ಸೀದಾ ಬಸ್ ಹತ್ರ ಬರ್ಬೇಕು ಸರ್. ಎಲ್ಲಿ ಲೇಟ್ ಮಾಡ್ಲಿಕ್ಕಿಲ್ಲ. ಈಗ ನಿಮ್ಗೆ ಸೀದಾ ಹೋಗಿ ದೇವ್ರ ದರ್ಶನ ಮಾಡ್ಕೊಂಡು ಬರಬೇಕು. ಎಲ್ಲ ಇಳ್ಕೊಂಡು ಬನ್ನಿ ಸರ್. ನಿಮ್ಗೆ ಅಲ್ಲಿ ಎಂಟ್ರೆನ್ಸ್ ಲೈನ್ ತೋರಿಸ್ತೀನಿ. ಎಲ್ಲರೂ ತಿಂಡಿ ಆಯ್ತಲ್ವಾ? ತಿಂಡಿ, ಕಾಫಿ, ಚಾಯ್ ಎಲ್ಲ ಆಯ್ತಾ?
ಆಯ್ತು ಆಯ್ತು.
ಅದರಲ್ಲಿ ಮೆಡಿಸಿನ್, ಸ್ನಾಕ್ಸ್, ತಿನ್ಲಿಕ್ಕೆ ಏನಾದ್ರು ಬೇಕಂತ ತಗೊಂಡು ಅದು ಬ್ಯಾಗ್ ಎಲ್ಲ ದೇವಸ್ಥಾನ ಒಳಗಡೆ ಬಿಡ್ತಾರೆ, ಸಣ್ಣದು ಬ್ಯಾಗ್.
ಏ ನೆಟ್ಟೊಂಜಿ ನಮ್ಮ ಯಾವುದು ಅಂತ. ಓ ಏನೋ ಬನ್ನಿ, ಒಂದು ದೇವರೇನಾ? ಹಾ, ಒಂದು ಒಂದು ಉಗ್ರ ದೇವರು ಮೇಲ್ಗಡೆ ಹೇಳ್ತೇನೆ ಹೆಸರು ಎಂತಂತ ನೆನಪಿಲ್ಲ ಮಾರ್ರೆ, ಗೊತ್ತಾಗ್ತಿಲ್ಲ. ಅವ್ರು ಹೇಳಿದ್ರು ನಾನು ಬರ್ಬೇಕಾದ್ರೆ. ಮೇಲೆ ಬೆಟ್ಟ ಹತ್ಲಿಕ್ಕೆ. ಅಯ್ಯ ಏರು. ಹಾ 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 ಫನ್ ಪಕ್ಕಡೆ ಅನ್ಕೊಂಡು ಸಂತೆ ನಿಜ ಸ್ಟೋರಿ ಇಡು ಹೇಳುದಂತ ಅವಳು ಹಿಂದ್ಗಡೆ ಮೊಬೈಲ್ ಹಿಡ್ಕೊಂಡು ಹೋಗುದು. ಬಟ್ ಪತೋನಿ ಮಾತ್ರ ಬೂರುವೆ ಮಾಲುವೆ. ಮೇಲೆ ಹತ್ಲಿಕ್ಕೆ ಆಗುದಿಲ್ಲ, ಆದ್ರೂ ಇಲ್ಲಿಗೆ ಅಂತಲೇ ಬಂದದಲ್ವಂತ ಹತ್ತಾ ಇದೆ.
ಮೊಬೈಲ್.
ಎಷ್ಟು ಚೆನ್ನಾಗಿದೆ ಅಂದ್ರೆ ದೇವಸ್ಥಾನ, ಎಷ್ಟು ಚೆನ್ನಾಗಿ ಗಾಳಿ ಬರ್ತಾ ಇದೆ. ಇದು ಕಲ್ಲಲ್ಲೇ ಕಟ್ಟಿರೋದು ನೋಡಿ. ಏನ್ ಕಾಣ್ತಾ? ಓ, ಒಳಗೆ ಗಾಳಿ ನೋಡಿಯಾ? ಇಲ್ಲೇ ಬಂದು ಪೊಪ್ಪ ಬಚ್ಚಿಂಡ ಅಮಿತ್ ಚುರುಕುಲ್ಲೆ. ಆ ದೇವಸ್ಥಾನಕ್ಕೆ ಹೋಗಿ ಬಂದಿವಾಗ ಅಲ್ಲಿ ಎರಡು ದರ್ಶನ ಆಯ್ತು. ಪಾಪ ಎಲ್ಲ ಹೋಗಿದ್ರು, ನಾವಿಲ್ಲಿ ಬಂದು ಕೂತ್ಕೊಂಡಿದ್ದೇವೆ ಆಯ್ತಾ. ಇವಾಗ ಬರ್ತಾ ಇದ್ದಾರೆ ಅವರು. ಪಾಪು ಅವರ ಹತ್ರ ಇತ್ತು, ಅವನಿಗೆ ನಿದ್ದೆ ಬರ್ತಿತ್ತೇನು, ತುಂಬಾ ಅಳ್ತಾ ಇದ್ದ. ಆಮೇಲೆ ನಾನು ಇಟ್ಕೊಂಡಪ್ಪ, ನಾನು ಆ ಬೆಟ್ಟಕ್ಕೆ ಹೋಗಿ ಇಲ್ಲಿ ಅಂತೂ ಪದ್ಮಾವತಿ ಅಮ್ಮ ದೇವಸ್ಥಾನಕ್ಕೆ ನಡೆಯಕ್ಕಾಗ್ತಿರ್ಲಿಲ್ಲ ಎಲ್ಲರಿಗೂ. ಪ್ರಸಾದ ಸಿಗ್ತದೆ, ಚೆನ್ನಾಗಿದೆ ನೋಡಿ.
ಬೊಚ್ಚಿ ಬೊಚ್ಚಿ ಕೋಚೆ.
ಇನ್ನೊಂದು temple ಗೆ ಹೋಗ್ತಿದ್ದೇವೆ ನಾವು. ಎಲ್ಲಿ ಅಂತ ನನಗೆ ಗೊತ್ತಿಲ್ಲ, ಅವ್ರು ಹೇಳ್ತಾರೆ ಗೈಡ್ ಅವರೆಲ್ಲ. ಈಸಿ ಮಾರ, ಇದು ಚಂದ. ಸುಮ್ಮನೆ ನಾವೆಲ್ಲ ಹುಡುಕಿಕೊಂಡು ಎಲ್ಲಿ ಎಲ್ಲಿ ಅಂತ ಬರೋದಕ್ಕಿಂತ ಇದು ಬೆಸ್ಟ್. ಎಷ್ಟು ಬಿಸಿಲು ಗೊತ್ತುಂಟು, ನಾವೆಲ್ಲ ಛತ್ರಿ ತಂದದ್ದು ಮಳೆ ಬರ್ತದೆ. ಎಷ್ಟು ಜೋರು ಬಿಸಿಲು ಮಾರ್ರೆ, ತುಂಬಾ ಬಿಸಿಲು ಆಯ್ತಾ, ಎಂತ ಬಿಸಿಲು ಮಾರ್ರೆ. youtube ಅಲ್ಲಿ ಬಿಸಿಲು, ನಾವೆಲ್ಲ ಛತ್ರಿ ತಂದದ್ದು. ಅಲ್ಲೆಲ್ಲ ಹೋಗ್ಲಿಕ್ಕೆ ರೀಲ್ಸ್ ಮಲ್ಪರೆ ಎತ್ತ ಇಲ್ಲ, ರೀಲ್ಸ್ ಮಾಡುವಂತಾನೆ ಸುದ್ದಿ. ಮತ್ತೆ ರೀಲ್ಸ್ ಅನ್ನು ಕಂಟಿನ್ಯೂ ಮಾಡಿ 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 ಹೆಡ್ಡೇಕ್ ಮಾಡೋದಕ್ಕಿಂತ ಸುಮ್ಮನೆ ಬಾಯಿ ಮುಚ್ಕೊಂಡಿರೋದು ಒಳ್ಳೇದು. ಸ್ವಲ್ಪ ಓಕೆ.
ಸಿಟಿಗೆ ಒಂದೇ ಹೆಸರು, ದೇವಸ್ಥಾನಕ್ಕೆ ಒಂದೇ ಹೆಸರು ಸರ್. ಸಿಟಿ ಒಳಗಡೆ ದೇವಸ್ಥಾನ ಇರೋದು, ದೇವಸ್ಥಾನ ಹೊರಗಡೆ ಎಲ್ಲ ನಿಮ್ಗೆ ಸಿಟಿನೇ ಇರೋದು. ಈಗ ಇದು ದೇವಸ್ಥಾನಕ್ಕೆ ಶ್ರೀಕಾಳಹಸ್ತಿ ಅಂತ ಹೆಸರು ಯಾಕೆ ಇಟ್ಟಿದಂದ್ರೆ, ಶ್ರೀ ಅಂದ್ರೆ ಸ್ಪೈಡರ್, ಕಾಲ ಅಂದ್ರೆ ಸ್ನೇಕ್, ಹಸ್ತಿ ಅಂದ್ರೆ ಎಲಿಫೆಂಟ್. ಇದು ಮೂರು ಸೇರಿ ಇದು ದೇವಸ್ಥಾನ ಒಳಗಡೆ ಇರೋದು ವಾಯುಲಿಂಗ. ಅದಕ್ಕೆ ಪೂಜಾ ಮಾಡಿದಂತೆ, ಅದಕ್ಕೆ ಇದು ದೇವಸ್ಥಾನಕ್ಕೆ ಶ್ರೀ ಕಾಳಹಸ್ತಿ ಅಂತ ಹೆಸರು. ಈಗ ಇದು ದೇವಸ್ಥಾನ ಒಳಗಡೆಗೆ ದರ್ಶನ ಮಾಡ್ಲಿಕ್ಕೆ ಮೂರು ದಾರಿ ಇದೆ ಸರ್. ಒಂದು ಫ್ರೀ ದರ್ಶನ ಇದೆ, ಇನ್ನೊಂದು 50 ರೂಪಾಯಿ ದರ್ಶನ ಇದೆ, ಇನ್ನೊಂದು 200 ರೂಪಾಯಿ ದರ್ಶನ ಇದೆ. ಈಗ ಒಳಗಡೆ ಯಾವ ಲೈನ್ ಖಾಲಿ ಇದೆಯೋ ಅದು ಲೈನಿಗೆ ನಾವು ದರ್ಶನ ಕಲಿಸ್ತೀವಿ. ಒಳಗಡೆ ಶಿವಲಿಂಗೇಶ್ವರ ದೇವ್ರ ದರ್ಶನ ಮಾಡಿಕೊಂಡು ಸೀದಾ ಗಾಡಿ ಹತ್ರ ಬರಬೇಕು. ಇದು ದೇವಸ್ಥಾನ ಒಳಗಡೆಗೆ ನಾಲ್ಕು ಎಂಟ್ರೆನ್ಸ್, ನಾಲ್ಕು ಎಕ್ಸಿಟ್ ಇದೆ. Gate number 1, 2, 3, 4, East, West, north, south. ನಾಲ್ಕು ದಾರಿಯಲ್ಲಿ ಎಂಟ್ರೆನ್ಸ್ ಇದೆ ಸರ್, ನಾಲ್ಕು ದಾರಿಯಲ್ಲಿ ಎಕ್ಸಿಟ್ ಇದೆ. ನೀವು ಗೇಟ್ ನಂಬರ್ 4ರಲ್ಲಿ ಒಳಗಡೆ ಹೋಗೋದು. ನಾನು ದೇವಸ್ಥಾನ ಒಳಗಡೆ ಬರ್ತೇನೆ. ಒಳಗಡೆ ನಿಮ್ಗೆ ಲೈನ್ ತೋರಿಸ್ಬಿಟ್ಟು ಪುನಃ ನಾನು ಬಂದು ಗಾಡಿಯಲ್ಲಿ ಇರ್ತೀನಿ ಸರ್. ನೀವೆಲ್ಲರೂ ದರ್ಶನ ಮುಗಿಸ್ಕೊಂಡು ಗಾಡಿ ಹತ್ರ ಬರಬೇಕು. ಗೇಟ್ ನಂಬರ್ 4ರಲ್ಲಿ ಒಳಗಡೆ ಹೋಗಿ, ಗೇಟ್ ನಂಬರ್ 4ರಲ್ಲಿ ಹೊರಗಡೆ ಬಂದ್ಬಿಟ್ಟು ಲೆಫ್ಟ್ ತಗೊಂಡು ಸ್ವಲ್ಪ ಮುಂದೆ ರೈಟ್ ಸೈಡ್ ಅಲ್ಲಿ ನಮ್ಮ ಬಸ್ ಪಾರ್ಕಿಂಗ್. ಅದು ಬಸ್ ಪಾರ್ಕಿಂಗ್ ಹೆಸರು ಟೂರಿಸಂ ಬಸ್ ಸ್ಟ್ಯಾಂಡ್ ಅಂತ ನಮ್ಮ ಬಸ್ ಇರೋ ಜಾಗಕ್ಕೆ ಹೆಸರು. ಈಗ ದೇವಸ್ಥಾನ ಒಳಗಡೆಗೆ ಮೊಬೈಲ್ ಚಪ್ಪಲ್ ಅಲ್ಲೂ ಇಲ್ಲ, ಎಲ್ಲರೂ ಗಾಡಿಯಲ್ಲಿ ಇಟ್ಟು ಬರಬೇಕು. ಹೇಳಿ ಮೇಡಮ್. ಈಗ ದೇವಸ್ಥಾನ ಒಳಗಡೆ ಒಂದು ವಿಶೇಷ ಪೂಜೆ ಇದೆ ಸರ್, ರಾಹುಕೇತ ಪೂಜಾ. ಯಾರನ್ನ ಪೂಜೆ ಮಾಡೋರಿದ್ರೆ 1500 ರೂಪಾಯಿ ಟಿಕೆಟ್ ತಗೊಂಡು ಹೋಗಿ ಪೂಜಾ ಮಾಡ್ಕೊಂಡು ಮತ್ತೆ ದರ್ಶನ ಮಾಡಿ ಬರಬೇಕು. ನಿಮ್ ಕೈಲಿ 1500 ರೂಪಾಯಿ ಟಿಕೆಟ್ ತಗೊಂಡಿದ್ರೆ ಎರಡು ಜನ ಹೋಗಿ ಕುತ್ಕೊಂಡು ಪೂಜಾ ಮಾಡ್ಕೊಂಡು ಅದೇ ಟಿಕೆಟ್ ತೋರಿಸ್ಬಿಟ್ಟು ಸ್ಪೆಷಲ್ ಎಂಟ್ರಿ 200 ರುಪೀಸ್ ದರ್ಶನ ಸಿಗ್ತದೆ ನಿಮ್ಗೆ. ಅದು ಲೈನಲ್ಲಿ ಹೋಗಿ ದೇವ್ರ ದರ್ಶನ ಮಾಡ್ಕೊಂಡು ಬರ್ಬೋದು. ಅದು ಯಾವುದಕ್ಕೆ ಪೂಜಾ ಮಾಡೋದಂದ್ರೆ ನಾಗು ದೇವರಿಗೆ. ನಾಗದೇವರಿಗೆ ಪೂಜಾ ಮಾಡೋದು ಸರ್. ನಾಗು ದೋಷ ಇದ್ದವರು ಮಾತ್ರ ಪೂಜಾ ಮಾಡಬೇಕು. ಸುಮ್ಮನೆ ಪೂಜಾ ಅಂತ ಹೇಳಿದ್ರೆ ಎಲ್ಲ ಹೋಗಿ ಮಾಡಿದ್ರೆ ಅದು ಪ್ರಯೋಜನ ಇಲ್ಲ. ಈಗ ಪೂಜಾ ಮಾಡೋರು ಎಷ್ಟು ಜನ ಇದ್ದಾರೆ ಸರ್?
10:44 ಆಯಿತು. ಕಾಳಹಸ್ತಿಗೆ ಹೋಗಿ ಬಂದಿವಿ. ಮತ್ತೆ ಎಂತ ಬಿಸಿಲ ದೇವರೇ, ರಣ ಬಿಸಿಲು ಅಂದರೆ ರಣ ಬಿಸಿಲು. ಅಷ್ಟು ಬಿಸಿಲಿದೆ ಅಂದರೆ ನಾವು ಬರುವಾಗ ಒಂದು ಬಕೆಟಲ್ಲಿ ಮಳೆ ಇಟ್ಕೊಂಡು ಬರ್ತಿದ್ರೆ ಆಗ್ತಿತ್ತಂತ ಮಾರೆ. ಎಂತ ಶ್ಯೆ. ಪಾಪು ಹತ್ತು ಅಲ್ಲಿ ಎಂತ ರಶಿಯ ಅಶಿ. ಅದು ಕಲ್ಲು ಮಾತ್ರ ಮಿಸ್ ಮಾಡಬಾರ್ದು, ಅಷ್ಟು ಚಂದ ಇದೆ ಕಾಳಹಸ್ತಿ temple. ಅದು ಒಳಗಡೆ ಕಲ್ಲಿಂದಲೇ ಕೆತ್ತಿದ್ದು, ಅದನ್ನು ನೋಡುವಾಗಲೇ ಚಂದ ಆಗ್ತದೆ ಆಯ್ತಾ? ಅದು ಕಲ್ಲಲ್ಲಿ ಕೆತ್ತಿದರೆ ಹೇಗೆ ಅಂತ. temple ಮಾತ್ರ ಖುಷಿ ಆಯಿತು. ಆದರೆ ಹೋಗಿ ಬರೋದು ತುಂಬ ರಶ್ ಅಂದರೆ ರಶ್, ಎಷ್ಟು ಸುತ್ತು ಬರಬೇಕು, ಅದೇ ಸ್ವಲ್ಪ ಕಷ್ಟ ಆಯಿತು. ಪಾಪು ಇಟ್ಕೊಂಡು ನನಗಂತೂ ನಾನು ಪ್ಯಾಚ್ ಆಗೋದೆ, ಅದು ಕೂಡ ಪಾಪುಗೆ ನಾನೇ ಬೇಕಂತೆ. ಈಗ ಮಲಗಿದ ಅವನು ಅಪ್ಪ. ಬುಡ್ಮ ಬೂರೆ ಪರ ಪರ ಮಳೆ ಬರ್ತಾ ಇರ್ಬೋದು ಮಾರೆ. ಇಲ್ಲಿ ನೋಡಿ ಎಷ್ಟು ಬಿಸಿಲು. ಊಟ ಆಗಿ 1:30 ಆಯಿತು. 1:30 ಹೊತ್ತಿಗೆ ಮಳೆ ಬಂತ, ಮಳೆ ಬಂತು. ಓ ಮೈ god, ಮಳೆ ಹನಿ ಬಿತ್ತು, ಮಳೆ ಬಂತು <laughs> ಇಲ್ಲಿ. ಎಂತ ಬಿಸಿಲು ಮಾರ್ರೆ ಶ. ಇವಾಗ ಮಳೆ ಬರ್ತಾ ಇದೆ, ಸ್ವಲ್ಪ ತಣ್ಣಗಾಗ್ತಾ ಇದೆ. ಇದು ಇವಾಗ ಟಿಕೆಟ್ ಮಾಡ್ಲಿಕ್ಕೆ ಹೋಗ್ತಿದ್ದೇವೆ. 1:30ಗೆ ಟಿಕೆಟ್ ಮಾಡ್ಲಿಕ್ಕೆ ಹೋಗ್ತಿದ್ದೇವೆ. ಆಮೇಲೆ ಪಪ್ಪ ಅಮ್ಮ ನನಗೆ ಮೂರು ರೂಮ್ ಕೊಟ್ಟಿದ್ದಾರಲ್ಲ, ಪಪ್ಪ ಅಮ್ಮ ಅತ್ತೆ ಇದ್ದಾರೆ. ಆಮೇಲೆ ಎಂತ ಆಮೇಲೆ ಬರ್ಪುಜಾರ ನಿಕುಲು ಜತೋನ ಪತೊಂಡೆ ಮೂಲ್ತುಲು ಇತ್ತು ತೋಜ್ರ ನಿಕ್. ಹೋಗ್ತಾ ಇದ್ದೇವೆ. 2 ಗಂಟೆಗೆ, 2:30ಗೆ ಬಂದಿದ್ದೇವೆ ಮೇಬಿ ಇಲ್ಲಿ. 3:59 ಆಯಿತು. ಕೂತು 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 ನೋಡಿ ಪಾಪು ಮಲಗಿದೆ. ಸಾಕಾಯ್ತು ಮಾರೆ. ಎಂಕು ಬಚ್ಚೆ, ಎಂಕು ಬಚ್ಚೆ, ಎಂಕು ಬಚ್ಚೆ, ಎಂಕು ಬಚ್ಚೆ, ಎಂಕು ಬಚ್ಚೆ. ಸಿಕ್ತು ಉಂಟೊಂದು ಟೊಮೆಟೊನ ಗುರ್ತನೆ ತಿಕ್ಕುಚಿ. ಟೊಮೆಟೊ ಆಗ್ತಾವು ಎರ್ದೆ ಪಪ್ಪನ ಎನ್ನ ಒಂಡ ಗಂಟೆ ಎಷ್ಟಾಯ್ತು? ಬರ್ತಿ 5 ಗಂಟೆ ಹಣ್ಣು ಮಾರೇರೆ. ಹಾ, ಲೇಟೇನಾ? 5 ಓ ಕ್ಲಾಕ್ ಆಯಿತು. ಇವಾಗ ಸಿಕ್ಕಿರೋದಷ್ಟೇ ನಮಗೆ ಟಿಕೆಟ್. ನಾಳೆ 11 ಓ ಕ್ಲಾಕ್ಗೆ, ಬಟ್ ಅದು 11 ಓ ಕ್ಲಾಕಿಗೆ ಸಿಗ್ತದಿಲ್ಲ ಗೊತ್ತಿಲ್ಲ.
ಚಾ ಉಲುಂಟು ಮೇಟ ನಮ್ಮನ ರೂಮ್ದ ಬರೀಟುಂಡತ. ಚಾ ಸಿಕ್ಕದೆ ಎಂತ ಬಲ ಇಲ್ಲ ನನಗೆ. ಪಾಪು ನನ್ನ ಕೈಯಲ್ಲಿ ಇಟ್ಕೊಳ್ಬೇಕು ಅಂತ ನನಗೆ ಅದೇ ತುಂಬ ಕಷ್ಟ ಆಗ್ತಿರೋದು. ಅವನು ನನ್ನನ್ನು ಬಿಟ್ಟು ಹೋಗ್ತಾನೆ ಇರಲಿಲ್ಲ. ಈ ಲೈನಲ್ಲಿ ಇರ್ಬೇಕಾದ್ರೆ ನನಗೆ ಎಷ್ಟು ಕಷ್ಟ ಆಗ್ತದೆ. ಕಷ್ಟ ಆದರೂ ಇಷ್ಟ ಪಟ್ಟು ಬಂದಿದ್ದೇನೆ. ಸೊ ನಾಳೆ ಒಂದು ದೇವರ ದರ್ಶನ ಮಾಡ್ಕೊಂಡು ಸೀದಾ karkala ಬಸ್ ಹತ್ತಿ ಬರುದು. ಮಾರ್ಕಾಣತ್ತೆ ನೋಡಿ. 26 ಕಮ್ಮಿ ಆಯ್ತಾ ನಮಗೆ? 13, ಇನ್ನ 13 ನಂಬರ್ ಹತ್ರ ನಾವು ನಡ್ಕೊಂಡು ಹೋಗ್ಬೇಕು. ನನಗೆ ಸತ್ಯ ಎಂತ ಮಾರ್ರೆ ಇದು, ದೇವರ ದರ್ಶನ ಇಲ್ಲೇ ಆಗ್ತದೆ ಏನೋ ಹಾಗೆ ಆಗ್ತಾ ಉಂಟು. ಬಸ್ ಅಲ್ಲಿ ನಿಲ್ಸಿದಾರಂತೆ ನಮ್ಮದು 13ರಲ್ಲಿ. ಇದು ಅಷ್ಟೇ 25, ಇನ್ನು 13 ಅಂದರೆ ಇನ್ನೂ ಎಷ್ಟು ಹೋಗ್ಬೇಕು ನಾವು, ಎಷ್ಟು ಬಂದು ಗೊತ್ತುಂಟಾ? ಸೈಡ್ ಅಲ್ಲಪ್ಪ. 7 ಗಂಟೆಗೆ ಅನ್ನೋದು ಬಿಟ್ಪೇರ್ಗೆ. ಟ್ರೈನ್ ಟ್ರೈನ್ ನೋಡಿ. 5:46 ಆಯಿತು, ನಮ್ಮನ್ನು ಬಿಟ್ಟು. ನೆಕ್ಸ್ಟ್ ನಾಳೆ ಮಾರ್ನಿಂಗ್ ಬೇರೆ ಬಸ್ಸಲ್ಲಿ ಹೋಗ್ತೀವಿ. ಅಂದರೆ ಇದೀಗ ಕುಂದಾಪುರಕ್ಕೆ ಹೋಗುತ್ತೆ. ನಾಳೆ ಮಾರ್ನಿಂಗ್ ಅಲ್ಲಿಂದ ಇಲ್ಲಿಗೆ ಕರ್ಕೊಂಡು ಬರೋರನ್ನ ನಾಳೆ ನಮ್ಮನ್ನು ಕರ್ಕೊಂಡು ಹೋಗ್ತಾರೆ. ಈಗ ನೋಡಿ, ಇವರನ್ನು ಕರ್ಕೊಂಡು ಹೋಗ್ತಾರೆ. ನಾವು
ಅಲ್ಲಿ ಒಂಜಿ ಪೇರ್ ಡಿಯಬಲ.
ಊಟಕ್ಕೆ ಹೋಗ್ತಾ ಇದ್ದೇವೆ ಇವಾಗ. ಇಲ್ಲೇ ಒಂದು ಬಿಲ್ಡಿಂಗ್ ಇಂದ ಇನ್ನೊಂದು ಬಿಲ್ಡಿಂಗ್ ಟಕ್ ಅಂತ ಹಾರೋದು. ಅಯ್ಯೋ, ನೀನು ಆಯ್ತಾ? ಓ ಹಾಗಿತ್ತೆ ಖುಷಿ ಇಂಚ ಬುಡೋಡ ಅಲ್ಪ ಲೈನ್ ಇಡು ಗುಂಡ ಅಲ್ಲ ಆಯ್ಕು. ಹಾ, ಓ ನಮ್ಮನೆ ಬಸ್ ಪಿದಾಡ್. ಈ ಬಸ್ ಹೋದು ಅಂದು ಧೃತಿ ಬಸ್. ಒಂದು ಪೋದು ನನ್ನ ಎಲ್ಲ ಎಲ್ಲೇ ಅಲ್ಪ. ಊಟ ಆಯ್ತು. ಕರೆಕ್ಟಾಗಿ ಕಾಣ್ತಿಲ್ಲ. 3-4 ಗಂಟೆ ಗಂಟೆ 5:46 ಆಯಿತು. ಚೆನ್ನಾಗಿ ರೆಡಿಯಾಗಿದ್ದೇವೆ. ರೆಡಿಯಾಗಿ ಈಗ ಟಿಫಿನ್ಗೆ ಹೋಗಬೇಕು. ಜಾಸ್ತಿ ಮೇಕಪ್ ಮಾಡಲಿಕ್ಕಿಲ್ಲ ಅಲ್ಲಿ ಲೈನ್ ನಿಲ್ಲುವಾಗೆಲ್ಲ. ಯಾಕೆ ಸುಮ್ಮನೆ ವೇಸ್ಟ್ ಅಂತ ಅನಿಸುತ್ತೆ. ಸುಮ್ಮನೆ ವೆಕೆಟ್ ಮಾಡ್ತಾ ಇದ್ದೇವೆ ಈಗ. 6 ಓ ಕ್ಲಾಕ್ಗೆ ವೆಕೆಟ್ ಮಾಡಲಿಕ್ಕೆ ಹೇಳಿದ್ದಾರೆ. ಆಮೇಲೆ ಅಬ್ಬಾ, ಪೋಯ್. ಹಾ ಪೂಜೆ ಹಾಂಡ ಟೊಮೆಟೊ ಪೋಯತ ಮೊಬೈಲ್ ಲಿಂಕ್ ಅಡಪಡುವೆ ಅತ್ತ ಬಾಲೆ ಬರ್ತಾರ ಹೋಗ್ಲತ್ತೆ ಪೋಪಿನ ಪಾಪ ಪೇರು.
ಲಿಫ್ಟ್ ಕುಜಲ್ ದೆಪ್ಪುನ ಎನ್ನ ವಾಯ್ಸ್ ಅಲ್ಲಿ ಊಟ 6:30ಗೆ ಬಸ್ಸಲ್ಲಿ ಹೋಗುದು. ಮಾತಾಡಲಿಕ್ಕೆ ಟೈಮ್ ಇಲ್ಲ ಅಂತ ಈಸಿ ಆಗ್ತದೆ. ಇವರು ಕುಂದಾಪುರದವರು, ಬ್ರಹ್ಮಾವರಲ್ಲ, ಬ್ರಹ್ಮಾವರ. ಎಷ್ಟು ಜನ ಇದ್ದಾರೆ ನೋಡಿ. KSRTCಗೆ ಫ್ರೀ ಅಂತ ಎಂತ ಮೊದಲೇ ಸಿದ್ದರಾಮಯ್ಯ ಕೊಟ್ಟದಲ್ಲ ಫ್ರೀ ನಮಗೆಲ್ಲ. ಓ, ನಾವು ಆಂಧ್ರದಲ್ಲಿದ್ದೇವೆ ಮಾರರೆ. ಇಲ್ಲೆಲ್ಲ ಫ್ರೀ ಅಲ್ಲ. ಈ ಬಸ್ ಇಟ್ಟು ಪೋರೆಗಿತ್ತೆ, ಈ ಬಸ್ಸಲ್ಲಿ ಹೋಗ್ಲಿಕ್ಕೆ. ಬೆಟ್ಟದ ಮೇಲೆ ಹೋಗುವಾಗ ನಮಗೆ ಮೊಬೈಲ್ ಯೂಸ್ ಇಲ್ಲ ಅಲ್ಲ. ಸೊ ಇವಾಗ ನಾವು ಇದರಲ್ಲಿ ಈ ಬಸ್ಸಲ್ಲಿ ಹೋಗ್ತೇವೆ. ಚೆಕ್ಕಿಗಂತ ಇಳಿದ್ರು ಎಲ್ಲ ಚೆಕ್ ಮಾಡಲಿಕ್ಕೆ ಅಂತ. ಪಾಪ ಮಲಗಿದ್ದಾನೆ, ಅದಕ್ಕೆ ನಾನು ಇಲ್ಲೇ ಇದ್ದೇನೆ ಬಸ್ಸಲ್ಲಿ. ಎಲ್ಲೋದ್ರೂ ಗೊತ್ತಿಲ್ಲ. ಅಲ್ಪ ಬರ್ಬೋದು. ಟೊಮೆಟೊ ರೋಡು. ಕೂಜಲ್ ದೆಪ್ಪರೆ ಬರೊಂದುಲ್ಲ. ಗಾಡಿ ಇಪ್ಪುನ ಅಂದ ದುಡ್ಡು ಕೊರೊಡು ನಮ್ಮ ತೆಗ್ಲಿಕ್ಕೆ ಹೋಗ್ತದೆ. ಎಂಚಿನ ಬೊಬ್ಬೆ ಎಲ್ಲ ಎಷ್ಟು ಬೊಬ್ಬೆ ಬಿಡ್ತಾರೆ. ನಂದು ಎನಿಸದೆ ಸ್ವಲ್ಪ ಕಟ್ ಮಾಡಿದ್ರೆ ಆ ಕಡೆ ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಎಲ್ಲ ಬಿಡ್ತಾ ಇಲ್ಲ ಫುಲ್ಲು. ನಾನು ಕಟ್ ಮಾಡೋದಿಲ್ಲ ಇರ್ತದೆ, ಅವರೇ ಕಟ್ ಮಾಡಿದ್ರು ನಂದು ಬಿಫೋರ್ ಆಫ್ಟರ್. ಇದು ನಮ್ಮ ದೇವಸ್ಥಾನ ಓಲ್ ಮಾರೆ ಓಲಲ್ಲ ಅಲ್ಲಿ. 2:58 ಎಲ್ಲ ದರ್ಶನ ಆಗಿ ಸುತ್ತಾಡ್ತಿದ್ದೇವೆ. ಕೈ ಕಾಲಲ್ಲಿ ಪಡಿ ಇಲ್ಲ. ತಗೊಂಡ್ರಲ್ಲ ಇಲ್ಲಿ.
சும்மா சும்மா எல்லாத்தையும் கேட்டுட்டு போனாங்க. எங்களுக்கு ஒண்ணுமே வாங்கல.
ಕವರ್ ಹೊಟ್ಟೆ ಎತ್ಕೊ.
100 Bank Smart Hub Vyapar.
ಏತು ಶೋಕ್.
ಒಟ್ಟಾರೆ.
ಆತ ಅಂದೆ. ನಾವು ತಿನ್ಲಿಕ್ಕೆ ಬಂದ್ವಿ. ನಾನು ನಿಜ ಹೇಳ್ತೇನೆ, ನನ್ನನ್ನು ದೇವರು ಇಲ್ಲಿವರೆಗೆ ಕರ್ಕೊಂಡು ಬಂದ. ನನ್ನ ಲೈನಲ್ಲಿ ಎಂತ ಗೊತ್ತುಂಟು, ಅಮಿತ್ ಹೇಳಿದ್ದು ಮಾತ್ರ ಅದನ್ನೇ ಗಟ್ಟಿಯಾಗಿ ಇಟ್ಕೊಂಡು ಈಗ ಇಲ್ಲಿದ್ದೇನೆ ಗೊತ್ತುಂಟ. ಆ ಲೈನಲ್ಲಿ ಇವನಿಗೆ ನಾನೇ ಬೇಕು ಪಾಪುಗೆ. ಅವನು ಚರೆ ಮಾಡಿದ್ದು ಹತ್ತು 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 ಪ್ರತಿ ಸರ್ತಿ ನಾನೇ ಬೇಕಂತ.
ಹೌದು, ಅದು ಮಗು ಅಲ್ಲ, ನಮ್ಮ ಮಗು.
ಎಷ್ಟು ಸತ್ಯ ಹೇಳ್ತೇನೆ. ಕಷ್ಟ ಎಂತ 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 ಅಪ್ಪ ಅಮ್ಮ ಅಲ್ಲ, ಅಪ್ಪೆ ಕಷ್ಟಪಟ್ಟದ್ದು. ಅಂಚ ಹಾಕೊಡ್ಸಿ ಬಾಬಾ. 50,000 ಉಂಟು, ಯಾರಿಗಿಂಟು ಯಾರಿಗಿಲ್ಲ. ಕುಲ್ಲು ಕುಲ್ಲು ಸಾಕಾಂಡು ಆಚೆ 6 ಚಾಯ್ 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 ಚಾಯ್. ಏ ಪಾಂಬುಡಿ ಪಾಂಬು.
ನನಗೆ ತಗೊಂಡ.
ಹುಚ್ಚು ಹುಚ್ಚು ಅಲ್ಲ, ಹುಚ್ಚು. ಇದು KSRTC Karnataka ಅಲ್ಲ, ಆಂಧ್ರದ್ದು. ನಮ್ದು KSRTC ಬರ್ತಾ ಉಂಟು. ಇಲ್ಲಿಂದ ಡೈರೆಕ್ಟ್ ಕೆಳಗೆ, ಬೆಟ್ಟದಿಂದ ಕೆಳಗೆ ಇಳಿದು ನಮ್ಮ ಬಸ್ ಬರ್ತದೆ ಅಲ್ಲಿ, ಅಲ್ಲಿಂದ ಹೋಗುದು.
ಹೋಗಿ ಮನೆಗೆ ಸರ್.
ನಮ್ಮ ಪ್ರಣಯ ಬಸ್ಸಿಗೆ ವೇಟಿಂಗ್. ಇರ್ಲಾಯ್ಕ್ ಹಾಯ್ ಮಂತಾರ, ಹಾಯ್ ಮಂತಾರ. ನಾವೆಲ್ಲ ಒಂದೇ ಬಸ್ಸಲ್ಲಿ ಬಂದಿರೋದು. ಬರುವಾಗ ಯಾರ್ಯಾರು ಅಂತ ಗೊತ್ತಿಲ್ಲ, ನಾವು ಮುಖವೇ ನೋಡ್ಲಿಲ್ಲ. ಹೋಗುವಾಗ ಎಲ್ಲರೂ ಜಾಲಿ ಜಾಲಿ. ಅಮಿತ್ಗೆ ಭಯ ಆಗ್ತಾ ಉಂಟು ಆಯ್ತಾ ಎಲ್ಲ.
ರಡ್ಡು ಗೋಂಟು ಮಂಡೆ ತಾಗು.
ಆ ಮೂಜುಗೊಂಟು ಮಾಡಿ.
ರಡ್ಡೌಲು ಒಂಜಿ ಒಂಜಿ ಮೂಲುಂಟು ತಾಗು.
ನಾನು ಬರ್ತೀನಂತ ನೆನ್ಕೊಂಡಿರ್ಲಿಲ್ಲ, ಫೈನಲಿ ವಾಪಸ್ ಹೋಗ್ತಿದ್ದೀನಿ ಅಂದ್ರೆ ನಿಜವಾಗ್ಲೂ ಅಂತ ಅನ್ಸುತ್ತೆ. ಜೀವಿಸಬಹುದೇ ಹರಿ ನಿನ್ನ ಚರಣಗಳ ಬರಿದೆ ಮಾತೇಕಿನ್ನು ಅರಿತು ಪೇಳುವೆನಯ್ಯ. ತಾಯಿ ತಂದೆಯ ಬಿಟ್ಟು ತಪವ ಮಾಡಲು ಬಹುದು, ದಾಯಾದಿ ಬಂಧುಗಳ ಬಿಡಲು ಬಹುದು. ರಾಯ ತಾ ಮುನಿದರೆ ರಾಜವನೇ ಕೊಡಬಹುದು. ಅಲ್ಲ, ನಮ್ಮ ಅವಲಿತ್ತ ಅವಲು.
ಅಲ್ಲ ಅಲ್ಪ they ಅಂದಂಚೆ ಅಬ್ಬಾ ಪೋಡಿಗ್ಯಾಣಿ ಕೊರಾನಿ. ದಾ ಬೆಟ್ಟ ತುಲೆ ಬೆಟ್ಟ. ಓ ಆ ದೆತ್ತೆ. ವಿಡಿಯೋ ವಿಡಿಯೋನೇ ಉಂಡವೆ, ವಿಡಿಯೋ ವಿಡಿಯೋ. ಇಲ್ಲಿ ಕೆಳಗಿಳಿದ್ವಿ ನಾವು. ಅದು ಬ್ಯಾಕ್ ಸೈಡಲ್ಲಿ ಕಲ್ಲಿಗೆಲ್ಲ ಲೈಟ್ ಹಾಕಿದ್ದಾರೆ, ತುಂಬಾ ಚೆನ್ನಾಗಿ. ನನಗೆ ಮುಂಚೆಲ್ಲ ಭಯ ಆಗ್ತಾ ಇತ್ತು. ಇವಾಗ ರೋಡ್ ರೋಡ್ ಅಂದ್ರೆ ಬಾ, ಎಷ್ಟು ಚೆನ್ನಾಗಿ ರೋಡ್ ಅಂದ್ರೆ. ಹೋಗೋ ತನಕ ಆ temple ಒಂದು ಚಿಕ್ಕದು ತುದಿಯಲ್ಲೆಲ್ಲ ಇರ್ತದಲ್ಲ, ಅದು ಕೂಡ ಕಾಣುದಿಲ್ಲ ಮಾರ್ರೆ. ನಾವು ಎಷ್ಟು ಹೋಗ್ಬೇಕಲ್ಲ. ಅದು ಚೆನ್ನಾಗಾಯ್ತು ದರ್ಶನ ಮಾತ್ರ. ನನ್ಗೆ ಯಾಕೋ ದೇವ್ರೇ ನನ್ನನ್ನು ಹೇಳ್ಕೊಂಡು ಬಂದ ಹಾಗೆ ಆಗ್ತಿತ್ತು. ಯಾಕಂದ್ರೆ ನಾನು ಅನ್ಕೊಂಡೆ ಮಂತೇನೆ. ಅಲ್ಲ, ಇತ್ತೆ ತೋಚುನ್ ಬೆಟ್ಟ. ಓ, ಅಷ್ಟೊಂದು ಅದು ಕಾಣೋದಿಲ್ಲ, ತುಂಬಾ ಚೆನ್ನಾಗಿ ಕಾಣ್ತದೆ. ಇವಾಗ ಕತ್ಲೆ ಆಯ್ತಲ್ಲ ಮತ್ತೆ. ಆಂಧ್ರದ ಜನಕ್ಲೆನ್ ತೂ ಒಂದುಂಡು ಏನ್ ಜನ ಮಲೆ ಕಣ್ಣಲ್ಲಿ ಮೂಗ್ ಕೆವಿ ಬಾಯಿ. ಶರಣಮಯ್ಯಪ್ಪ. ತಪ್ಲಿಕ ಇಲ್ವಾ? ಅಮಿತ್ ಹೇರ್ ಸ್ಟೈಲ್ ಹಾಳು ಮಾಡಬಾರ್ದಂತೆ ಮಾರ್ರೆ. andrapradesh. ಅವು ತಿರುಮಲ.
ಅವು ತಿರುಮಲ, ಒಂದು ತಿರುಪತಿ. ಮುಲ್ತೂರ್ದು 20 ಕಿಲೋಮೀಟರ್, 24.
ಅವು ತಿರುಮಲ.
ಈ ಸರ್ತಿ ಮತ್ತೆ ಹಿಂಗ್ ಅಂದಾಜು ಆಗತ್ತ.
ತಿರುಪತಿ ತಿರುಮಲ ವೆಂಕಟೇಶ. ಆಯ್ತಾಯ್ತು, ಹೇಳಿ. ಘಟ್ಟದ ಎಲ್ಲೋಗ್ಬೇಕ್ರಿ, ಎಲ್ಲೋಗ್ಬೇಕ್ರಿ?
ಆಚೆ ಆಚೆ ಅಕ್ಕವ್ರೆ, ಆ ಮಗುವಿಗೆ ಆಗ್ತದೆ ಚಿನ್ನದ ಮಾತ್ರ ಬಾಯಿ ಮಾತ್ರ ಬೇಕರಿ. ದೊಡ್ಡವರಿಗೆ ಗಂಟು ನೋವು, ಕಾಲು ನೋವು, ಎಲ್ಲ ನೋವು, ಎಣ್ಣೆ ಉಂಟು, ಬೇಕಾ ಇಲ್ಲಿ?
ಚಿಹ್ನೆ ಮಾತ್ರ.
ನಿಮಿಷ ತಿರುಪತಿ.
ಇಲ್ಲಿತ್ತ ಮಂಡೆ ಮಲ್ಲ ಮಾರ್ರೆ,
What? ಆ ಪೋಯ್ ನಮ್ಮನ್ನ ಕೊಟ್ಟೆಡಿ ಎತ್ಲ ರಾಸಿ
andrapradesh ದ ಇಲ್ಲಿ.
ನಾವು ಬಂದ್ವಿ ಸರ್, ಬಂದ್ವಿ. ಮೇಡಮ್ ಬಂದ್ರ ಬಂದ್ರ. ಆ ಅಮ್ಮೇರ್ ಬಂದ್ರ, ಅಮ್ಮೇರ್ ಬಂದ್ರು. ನಾವು ನಮ್ಮ ಬಸ್ಸಿಗೆ ಬಂದ್ವಿ. ಇನ್ನು ನಮ್ಮ ಜರ್ನಿ ತಿರುಪತಿಯಿಂದ ಡೈರೆಕ್ಟ್ ಪಡುಬಿದ್ರಿ. KD number 1. ಅಕ್ಕ ಏರಂಡಲ್ ಇಂಚಿ ಬಲೆ ಬಲಣ್ಣ ಬಲಕ್ಕ. ಹಾ.
ಬಲೆ ಬಲೆ ಬಾಬಾ ನೀರು ಹೋಗ್ಬಾರ್ದು.
ಒಂದು ಇಂಚಿದ ಸಾಲು ಒಂಜಿ ಅಂಚಿದ ಸಾಲು ಒಂಜಿ.
ಮೇಡಮ್, ನೀವು ಇಲ್ಲಿ
ನೀವೆಲ್ಲ ಇದ್ದೀರಾ ಸರಿಗ ಮಾಡ್ಲಿಕ್ಕೆ?
ನೀವು ಇಲ್ಲಿ ಬನ್ನಿ.
ಇದ್ದೀರಾ?
ಅಲ್ಲ, ಯಾರಾದ್ರೂ ಒಬ್ರು ಬನ್ನಿ.
ಒಬ್ರು ಬನ್ನಿ.
ಅಲ್ಲ ಅಮ್ಮಲೆ ದಾರಿ ಕಾಣದಾಗಿದೆ ರಾಘವೇಂದ್ರನೇ, ಬೆಳಕ ತೋರಿ ನಡೆಸು ಯೋಗಿ ವರ್ಯನೇ. ಹಾ, ನೇ. ಹಾ, ಮತ್ತೆ ಯಾರಿದ್ದಾರೆ?
ಅರ್ಜೆಂಟ್ ಇಲ್ಲಿ.
ಲಾ ಲಾಲಿ ಲಾಲಿ ಸುಕುಮಾರ, ಲಾಲಿ ಮುದ್ದು ಬಂಗಾರ, ಅಮ್ಮನ ಬಾಳಿನ ನೆಮ್ಮದಿಗೆ ಕಂದ ನೀನೇ ಆಧಾರ. ರಾಘವ ರಾಜ ಪತಿತ ಪಾವನ ಸೀತಾರಾಮ, ಮಾಮ ಮಾಮ ಮಜಾ ಮಾಡು.
ಮಜಾ ಮಾಡು.
ಕಾಲೇಜ ಲೈಫಿಗೊಂದು ನೆನಪಿನ ಪಾಕಿಟ್ಟು. ಸಾಂಗ್ ವಾಯ್ಸೆ ಬರ್ಪುಜೆ ಕಳ್ಳ ಆಯ್ತು ಬರೋಂದಿತ್ತು. ನಿಕುಲು ಅಲ್ಲರಿಯಾ?
ಅದೇ ನಾನು ನಿಗ್ಲಿಲ್ಲ ಸರ ಮಾತಾಡ್ಕೊಂಡು ಬೊಕ ನಿಗ್ಲಿಲ್ಲ ಸರ.
ಯಾರಿವಳು ಯಾರಿವಳು ಸೂಜಿ ಮಳಿ ಕಣ್ಣವ.
ತೋಟಾಗ ಫೋನ್ ಗಮ್ಮನಾರಂಡೆ.
ಆ, ಲಾ, ಲಾ, ಲಾ. ಅಕ್ಕಳ ಲಾಲಿ ಪಾಡುದಿಲ್ಲ. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ.
ನಂಬಿದವರ ಪಾಲಿನ ಕಲ್ಪತರು ನೀನೇ. ಮುಂದೆ ಬನ್ನಿ, ಅಲ್ಲಿ ಕೂತ್ಕೊಳ್ಳಿ ಮಿಡ್ಲಲ್ಲಿ. ಅಲ್ಲ ಅಲ್ಲ, ಎಲ್ಲಿ ಬನ್ನಿ, ಅಲ್ಲಿ ಬನ್ನಿ, ಅಲ್ಲಿ ಕೂತ್ಕೊಳ್ಳಿ, ಕೂತ್ಕೊಳ್ಳಿ, ಅಲ್ಲಿ ಕೂತ್ಕೊಳ್ಳಿ. ನಾವು ಒಂದೊಂದು
ನಮ್ಮ ಟೀಮ್ ಮೆಂಬರ್ ಕಮ್ಮಿ ಇದ್ದಾರೆ.
ಆ, ಶೋ, ನಾ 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 ನಾ. ಏನ ಜೋಜ ಎನ್ನ ಬಾಲೆ ಬುಲ್ತೊಂದು.
ಸೂಂಬೆ ನಂಚು ಬೊಪ್ಪೆ.
ಏಯ್, ಅರ್ಧಡ್ ಕೈ ಕೊರ್ಗೆ ಸೂಂಬೆಗೆ.
ಯಾ ನಿನ್ನ ಸೆರಗ್ತಾ ತಂಗಿ, ನಿನ್ನ ನಗುವಿನಲ್ಲಿ ಪುಟ್ಟ ನಗುವಿದೆ, ಆ ನಗುವಿಗಾಗಿ ತವರು ಕಾದಿದೆ. The ದಾಟೆ. ನೀ ಮರೆಯಲಾರೆ ಎಂದೆಂದು ನಿನ್ನ, ನೀನೇ ಪ್ರಾಣ ನನ್ನ ಅಣೆಗೂ.
ಗು ಗು.
ಗಾ ಯಾಕ ಬನ್ನಿ ಬೇರೆ ಈ ಈ ಟೀಮ್ ಮುಡಿತದೆ ಅವ್ರು ಬಂದು ಅವು ಆದೆ. ಆ, no problem, just for fun. Okay. ನಾನಾ ನೀ ಅಮೃತಧಾರೆ, ಕೋಟಿ ಜನುಮ ಜೊತೆಗಾತಿ, ನೀ ಇಲ್ಲವಾದರೆ ನಾ ಹೇಗೆ ಬಾಳಲಿ? ಲೀಲಾ ಹೋಗಿದ್ದವ್ರು ಸೂಬೆ ಮಾಡ್ಕೊಂಡು ಲಲೆಲ ಲಲೆಲ ತಾಜಾ ಚಾಣ ನವಿಲೆ ನನ್ನ ನವಿಲೆ ಹೊರಟೆ ಎಲ್ಲಿಗೆ? ಅಂಕು ಡೊಂಕು ಹೆಜ್ಜೆ ಹಾಕಿ ಹೊರಟೆ ಎಲ್ಲಿಗೆ?
ಯಾವುದು?
ಮಾಮ.
ಮನೆಯೇ ಮಂತ್ರಾಲಯ,
ಲಯ ಮನಸೇ ದೇವಾಲಯ.
ಮನೆಯೇ ಮಂತ್ರಾಲಯ, ಮನಸೇ ದೇವಾಲಯ. ಯಾ.
ಆ ಆ ಬಲ್ಲೆ ಪಾಪ.
ವಸಂತ ಮಾಸ, ಶೃಂಗಾರ ಮಾಸ ಬಂದಿದೆ.
ಓ.
ಬಂದಿದೆ. ಹೌದಾ?
ಕೊಟ್ಟಾಯ್ತು, ಹಿಂದಗಡೆ ಇದ್ದಾರೆ. ಅದು ನೆನೆದು ನೋಡು ನನ್ನಲ್ಲೇ ನೆನೆ. ಆ ನಿಕುಲ್ಲತ್ತ ಸೂಮೆ ಬಂದ್ ಕೂತೆ.
ಮೊಬೈಲ್.
Do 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 ಡಾ do D. ಡಿಂಗರ್ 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 ಡಿಂಗರ್, ಚಿಂಗಿ ಚಿಕ್ಕ ಚಿಂಗಿ ಚಿಕ್ಕ ಚಿಂಗಿ ಚಿಕ್ಕ, ನಿನ್ನಾಣೆ ನಾನು ಏನೋ.
ಅಷ್ಟೇ ಅಷ್ಟೇ.
ನಿನ್ನಾಣೆ ನಾನು ನಾ ಗಿದರ್ ಕೆ ಪಾಸ್.
ಅಲ್ಲ ಅಲ್ಲ, ಚೂರು ಆರ್ಪಾಡು.
ಪಾಸ್ ಸತಾ.
ಸಾ.
ಸ.
ಸ ನಮಗೆ ಸ.
ಸ ಸ ಒಂದು ಯಾ सास में तेरे सास मिले तू मुझे सास आए, मुझे सास आए, मुझे सास आए. ಏನು ವಾಯ್ಸ್ ಎಂಚವರು ದಪ್ಪ ಇನಿ ಪಾತ್ರ ಪಾತ್ರ. ಏ ಏ ಯಾ ಯಾದೇ.
ಇಲ್ಲ, ಯಾರು ಯಾರು? ನಮ್ದು ಮೀಲ್ಸ್ ಆಯ್ತು. ಇನ್ನು ಬಸ್ ಹೋಗಿ ನಾವು ನಾಳೆ ಎಲ್ಲಿ ಪಡುಬಿದ್ರೆ ಎಲ್ಲರೂ ಎಲ್ಲಿ ಇರ್ತಾರೆ ಅಲ್ಲಿ. ಸೊ ನಾನು ಈ ವಿಡಿಯೋನ ಸ್ಟಾಪ್ ಮಾಡ್ತೇನೆ. ಎಲ್ಲರೂ ನೋಡ್ತಿದ್ರು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು subscribe ಮಾಡೋದನ್ನು ಮರಿಬೇಡಿ. ಯಾರಾದರೂ ಹೊಸ ವಿಡಿಯೋಸ್ ಇದ್ದರೆ ದಯವಿಟ್ಟು subscribe ಮಾಡಿ. ನೆಕ್ಸ್ಟ್ vlog ಸಿಗ್ತೀನಿ ಎಲ್ಲರಿಗೆ. Take bye, stay healthy, stay positive. Tata.